ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಮ್ಮ ಬಿಜಾಪುರ ಮಂದಿಗೆ. ನಾವು ರಾತ್ರಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿ ಅನ್ಕೊಂಡ್ರ, ಬಿಜಾಪುರದ ಸಿದ್ದೇಶ್ವರದ ಜಾತ್ರೆ ಐತಲ್ಲ, ಅದಕ್ಕೋಸ್ಕರ ನಾವು ಹೋಗಿದ್ದಿಲ್ಲ. ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಬಂದು 2-3 ದಿನ ಆಯಿತು. ಅದಕ್ಕೋಸ್ಕರ ಸುಮ್ಮನೆ ದೇವ್ರಿಗೆ ಹೋಗಿ ಬರ್ಬೇಕು, ಜಾತ್ರೆ ಇದ್ರೆ ಇರ್ಲಿ ಬಿಟ್ಟು ಬಿಡ್ಲಿ ಅಂತ ಹೇಳಿ ದೇವ್ರಿಗೆ ಹೋಗಿ ಬರ್ಬೇಕಂತ ಹೇಳಿ ದೇವ್ರಿಗೆ ಹೊಂಟಿದ್ವಿ. ನೈಟು ಡೇ ಒಳಗೆ ಹೋಗಕ್ ಆಗಂಗಿಲ್ಲಲ್ಲ, ಇವ್ರದ್ದು ಆಫೀಸ್ ಇರುತ್ತೆ, ನಮ್ದು ಕೆಲಸ ಇರುತ್ತೆ, ಹಂಗಾಗಿ ಡೇ ಒಳಗೆ ಹೋಗಕ್ ಆಗ್ಲಿಲ್ಲ. ನೈಟೇ ಹೊಂಟಿವಿ. ನೈಟ್ ಹೆಂಗ್ ರಶ್ ಇರುತ್ತ ಏನ ಅಂತ ಅನ್ಕೊಂಡ್ ಬಂದಿದ್ವಿ. ಅಂತ ಪರಿ ಏನ್ ರಶ್ ಇಲ್ಲ. ಯಾಕಂದ್ರೆ ನಮ್ದು ಬಿಜಾಪುರ್ನ ಜಾತ್ರೆ ಏನಿಲ್ಲ ಅಂದ್ರು Siddheshwar jatra ಒಂದು 20 ದಿನ ಮಿನಿಮಮ್ ಇರ್ತೈತಿ. ಅದಕ್ಕೋಸ್ಕರ ಈಗ ಮುಗ್ಯಾಕ್ ಬಂದೈತಿ, ಜನ ಕಡಿಮೆ ಆಗ್ಯಾರ. ಅದಕ್ಕಂತ ಹೇಳಿ ನಾವು ದೇವ್ರಿಗೆ ಬಂದ್ವಿ. ಅಂದ್ರು ಜನ ನೋಡ್ರಿ, ಮುಗ್ಯಾಕ್ ಬಂದ್ರುನು ಅಷ್ಟು ಜಾತ್ರೆಗ್ ಬರಾತರ, ತಿರ್ಗಾಡಕತ್ತಾರ. ಇನ್ನ ನಮ್ಮ ಬಿಜಾಪುರ ಮಂದಿದು ಶಾಪಿಂಗ್ ಮುಗಿವಲ್ತು ಜಾತ್ರೆಗ್ ಹೋದ್ರು ಕೂಡ. ನೋಡ್ರಿ ಎಲ್ಲ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ. ದೇವಸ್ಥಾನ ಅಂತೂ ಫುಲ್ ಲೈಟಿಂಗ್ ಒಳಗ ಅಲಂಕಾರ ಮಾಡ್ಯಾರ. ಎಷ್ಟು ಚಂದ ಎದ್ದು ಬರತಿತ್ತಂದ್ರೆ ದೇವಸ್ಥಾನ ನೋಡಿದ್ರೆ ಬಿಟ್ಟು ಹೋಗ್ಬಾರ್ದು ಅನಸ್ತೈತಿ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ ಫುಲ್ ಲೈಟಿಂಗ್ ಒಳಗ. ಪ್ರತಿ ಸರಿನು ಇದೇ ರೀತಿಯಾಗಿ ಅಲಂಕಾರ ಮಾಡ್ತಾರ. ಲೈಟಿಂಗ್ ಅದೆಲ್ಲ ಹಾಕಿ ಫುಲ್ ಅಟ್ರಾಕ್ಷನ್ ಆಗಿರ್ತೈತಿ ದೇವಸ್ಥಾನ. ನೋಡ್ತಿರ್ಬೋದು ನೀವು ಎಷ್ಟ್ ಚಂದ ಕಾಣತೈತಿ, ಕಣ್ ಕುಕ್ಕಬೇಕಂಗ ಕಾಣತೈತಿ. ಮತ್ತಿಲ್ಲಿ ತೆಂಗಿನಕಾಯಿ ಅದು ತಗೊಂಡು ನಾವು ದೇವಸ್ಥಾನ ಒಳಗಡೆ ಹೋಗ್ತೀವಿ. ಅಲ್ಲಿ ಏನು ರಶ್ ಇರ್ತೈತಿ ಅಂತ ಅನ್ಕೊಂಡಿದ್ವಿ, ರಶ್ ಇತ್ತು ಸ್ವಲ್ಪ, ಅಂದ್ರೆ ಮೊದ್ಲಿನ್ಕಿನ ಕಡಿಮೆ ರಶ್ ಇದೆ. ನೋಡ್ರಿ ಎಷ್ಟ್ ಚೆನ್ನಾಗ್ ಕಾಣಿಸ್ತೈತಲ್ಲ. ಯಾರ್ಯಾರು ಸಿದ್ದೇಶ್ವರ ದೇವಸ್ಥಾನಕ್ಕ ಬಂದಿಲ್ಲ, ಇಲ್ಲಿಂದ ಎಲ್ಲಾರು ಆಶೀರ್ವಾದ ತಗೊಂಡ್ ಬಿಡ್ರಿ. ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ಲರಿಗೆ ಅಂತ ನಾನ್ ಕೇಳ್ಕೊತೀನಿ. ನೋಡ್ರಿ ರಶ್ ಎಷ್ಟೈತಿ ಈಗ ದೇವಸ್ಥಾನದಲ್ಲಿ. ನಾನು ಕಡಿಮೆ ಇರುತ್ತ ಅನ್ಕೊಂಡೆ, ಅಂದ್ರೂನು ಒಂಚೂರು ರಶ್ ಐತಿ. ಎಲ್ಲ ಮುಗಿದ್ರು ಜನ ಹಂಗೆ ಬರತ್ತಾರ. ಏನ್ ಬಹಳ ಕಡಿಮೆ ಏನ್ ಆಗಿಲ್ಲ ಜನ. ನಾವು ಒಳಗಡೆ ಬಂದ್ವಿ ದೇವ್ರ ದರ್ಶನ ಪಡಿಬೇಕಂತ ಹೇಳಿ. ಫುಲ್ ದೊಡ್ಡ ಕ್ಯೂ ಇತ್ತು. ಗಂಡ್ಮಕ್ಳಕ್ಕಿನ್ನ ಹೆಣ್ಮಕ್ಳ ಕ್ಯೂ ಜಾಸ್ತಿ ಇತ್ತು. ಯಾಕಂದ್ರೆ ಹೆಣ್ಮಕ್ಳು ಬೇಡ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಅಲ್ಲ, ಅದಕ್ಕೋಸ್ಕರ ಅವ್ರ ಕ್ಯೂ ಒಂದ್ ಸ್ವಲ್ಪ ಜಾಸ್ತಿನೇ ಜಾಸ್ತಿನೇ ಇರುತ್ತ. ನನಗೂ ನಿಂತು ನಿಂತು ಸಾಕಾಯ್ತು, ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನಮ್ಮ ಹಸ್ಬೆಂಡ್ ತಿರುಗಿ ದೇವ್ರಿಗೆ ನಮಸ್ಕಾರ ಮಾಡಿ ಬಂದು ಕುಂತಿದ್ರು. ಆದ್ರೂ ನಮ್ದಿನ್ನ ಕ್ಯೂನೇ ಮುಗ್ದಿದ್ದಿಲ್ಲ, ಅಷ್ಟು ಕ್ಯೂ ಇತ್ತು. ಏನೇ ಹೇಳ್ರಿ, ಹೆಣ್ಮಕ್ಳದು ದೇವ್ರಿಗೆ ಬೇಡ್ಕೊಳ್ಳೋದು ಮಾತ್ರ ಭಾಳ ಇರುತ್ತಲ್ಲ, ಎಲ್ಲ ಕಷ್ಟ ಸುಖ ಎಲ್ಲ ಅವರೇ ಇದು ಮಾಡೋರು. ಹಿಂಗಾಗಿ ಕ್ಯೂ ಜಾಸ್ತಿ ಇರುತ್ತ. ಎಲ್ಲ ನಾವು ದೇವ್ರಿಗೆ ನಮಸ್ಕಾರ ಮಾಡಿ ದರ್ಶನ ತಗೊಂಡು ಹಿಂಗ ಕುಂತಿದ್ವಿ.
ಮತ್ತು ಹೊಳ್ಳೆ ನನಗೆ ದೇವ್ರ ದೇವಸ್ಥಾನ ನೋಡಂಗ ಆಯ್ತು. ಫುಲ್ ಲೈಟಿಂಗ್ ಇತ್ತಲ್ಲ, ಅದಕ್ಕೆ ಖುಷಿ ಅನ್ಸತ್ತಿತ್ತು ಅದು ನೋಡಿ. ಏನಾದ್ರು ಅಂಗಡಿ ಅದಾವೇನೋ ಅನ್ಕೊಂಡಿವಿ. ಕೆಲವೊಂದಿಷ್ಟು ಅಂಗಡಿ ಇತ್ತು. ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಬಂದಾಗಿತ್ತು ಅಂಗಡಿ. ಹಂಗೆ ನಾವು ನೋಡ್ತಾ ಹೋದ್ವಿ ಏನೇನಾರ ತಗೋಬೇಕಂತ ಹೇಳಿ. ಬಟ್ ಆದ್ರೆ ನಮ್ಮ ಐಟಮ್ಸ್ ಏನು ಸಿಗ್ಲಿಲ್ಲ, ಯಾಕಂದ್ರೆ ಅಂಗಡಿ ಎಲ್ಲ ಕ್ಲೋಸ್ ಆಗಿತ್ತು. ಹಿಂಗಾಗಿ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಫ್ರೆಂಡ್ಸ್, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.